ಬರ್ರಿ, ನಾವು ಲಿಂಗಾಯತ ರೇವ ಬಾಯವ ಫೋನ್ ಬಿಡ್ರಿ. ನಾವು ನಾವು ಯಾರು?
ಲಿಂಗಾಯತ.
ನಾವು ಲಿಂಗಾಯತ.
ಹಾಂ.
ಕೇವಲ ಲಿಂಗ ಪೂಜೆ ಮಾಡ್ಕೋಬೇಕು.
ಹಾಂ.
ಇವು ಯಾವ ಕಾಲ್ಪನಿಕ ಪೂಜೆ ಮಾಡಬಾರ್ದು.
ಹಾಂ.
ಹಾ, ಕುರಿ ಎತ್ತು ಕೊಡ್ರಿ, ಬೇಡ ಎತ್ತು ಕೊಡ್ರಿ.
ಹಾಂ.
ಅಲ್ಲೊಂದು ಅಂಬೇಡ್ಕರ್ ಫೋಟೋ ಇಟ್ಕೊಡ್ರಿ.
ಹಾಂ.
ಹಾ, ಕೊಡು ಲಕ್ಷ್ಮಿ ಪೂಜೆ ಎತ್ತು ಕೊಡೋದು. ಲಕ್ಷ್ಮಿ ಅಲ್ಲ ಅದು.
ಹಾಂ.
ಇಲ್ಲೇ ಐತಿ ಲಕ್ಷ್ಮಿ, ಇದು ಲಕ್ಷ್ಮಿ ಐತಿ, ಇದು ಲಕ್ಷ್ಮಿ ಐತಿ, ಇದು ಲಕ್ಷ್ಮಿ ಐತಿ. ಹಾ, ಅಪ್ಪ ಯಾವ ನಂಬಕ್ ಹೋಗ್ಬೇಡ.
ಹಾಂ.
ಇನ್ನು ಹಾಳು ಏನೂ ಇಡಬೇಡ ಅಂತ ಕಾಲ್ಪನಿಕರು.
ಅಂಬೇಡ್ಕರ್ ಇಡೋಣ್ರಿ.
ಒಂದು ಒಂದು ಇನ್ನು ಇಷ್ಟ ಸೈಜಿನ ಒಂದು ಅಂಬೇಡ್ಕರ್ ಫೋಟೋ ತಂದು ಇಡ್ರಿ, ಅದ್ರ ಮುಂದೆ ದೀಪ ಹಚ್ಚ್ರಿ.
ಹಾಂ.
ಹಾಂ, ಅಷ್ಟು ಮಾಡಿ ತಗೋ.
ಹಾಂ.
ಸಣ್ಣ ಅಂಬೇಡ್ಕರ್ ಫೋಟೋ ತಂಬರ್ರಿ.
ಹಾಂ. ಹಾಂ.
ಅದಾವ್ರಿ ಇಷ್ಟು ಇಷ್ಟು ಸೈಜಿನ ಇಷ್ಟು.
ಹಾಂ.
ಅಲ್ಲೇ ಇಡ ದೇವ್ರ ಮಾಡಿದಾಗ.
ಯಾಕೆ ಅಲ್ಲಿ ಹೋಗಿ ಹೋಗಿ ಫೋಟೋ ನೋಡ್ರಿ.
ಹಾಂ.
ಹಾಂ, ಬರೋಬ್ರಿ. ಇವು ಯಾವ ಲಿಂಬೆಕಾಯಿ ಕೊಂಬೆಕಾಯಿ ತಿನ್ನಾಕಿವು ಇವ ತಗೋ ಇವು.
ಎಲ್ಲ ತೆಗಿತೀನಿ.
ಆ, ಬಾ ಅದು ಹೇಳಿ. ಇವು ಇವು ಹೋಳ್ಕೊಂಡು ತಿನ್ನೋದು ಇವು.
ಬರ್ರಿ ಬರ್ರಿ.
ಹಾಂ.
ಅವಕ್ರೆಲ್ಲ ಇದು ಪೂಜೆ ಪನಸ್ ಮಾಡ್ಬೇಡ್ರಿ. ಒಂದು ದೀಪ ಹಚ್ಚಿಡ್ರಿ, ಅಲ್ಲಿ ಬಂದು ನಿಂತ್ಕೊಂಡು ಪ್ರಾರ್ಥನೆ ಮಾಡ್ರಿ.
ಹಾಂ. ಹಾಂ.
ಯಪ್ಪ ತಂದೆ, ನಮ್ಮ ಬದುಕು ಕೊಟ್ಟಿಲ್ಲಪ್ಪ, ನಮ್ಮ ಬದುಕು ಕೊಟ್ಟಿಲ್ಲಪ್ಪ, ನಾವು ಮನುಷ್ಯರಾಗಿ ಬದುಕಕ್ಕ ದಾರಿ ತೋರಿಸಿಲ್ಲಪ್ಪ.
ಹಾಂ. ಹಾಂ.
ಇಷ್ಟ ನೋಡ್ರಿ. ಆ ವಚನ ಓದೋದು, ಆ, ದೀಪ ಅದ್ ಹಚ್ಚಿಡ್ರಿ ಮ. ಹಾಂ, ಇದು ಇದು ಈ ಕರೆಕ್ಟ್ ಲಿಂಗ ಆಯ್ತ್ರಿ.
ಹ್ಞೂ.
ಮನೆ ಬಸವಣ್ಣವ್ರ ಫೋಟೋ ಇಟ್ಟು ಬುದ್ಧ ಬಸವ ಅಂಬೇಡ್ಕರ್ ಸೈಜ್ ಇರ್ತಾರ್ರಿ, ಸೈಜ್ ಇದ್ದಿದ್ದು ಅದನ್ನೊಂದು ತಂದು ಇಟ್ಬಿಡ್ರಿ ಕರೆಕ್ಟ್.
ಹಾಂ. ಹೌದ್ರಾ? ಹಾಂ.
ಹಾಂ, ಅದು ಅಂಬೇಡ್ಕರ್ದು ಬುದ್ಧ ಬಸವ ಅಂಬೇಡ್ಕರ್ ಇದ್ದಿದ್ದೆ ಸಣ್ಣ ಚಿಕ್ಕ.
ಹ್ಞೂ, ಒಂದು ದಾರ್ದು ಐತೆ ಇದೊಂದು ಇಲ್ಲಿ
ಹಾಂ, ಅವ್ರ ಮೂರು ಮಂದಿ ಬೇರೆ ಅಲ್ಲ ಮತ್ರಿ.
ಅದೇ ಒಂದು ಇದು.
ಬುದ್ಧ ಬೇರೆ, ಅಂಬೇಡ್ಕರ್ ಬೇರೆ, ಬಸವ ಬೇರೆ ಅಲ್ಲ. ಅವರೇ ಅವರು ಅವ್ರು ಅವ್ರ ಸ್ವರೂಪರೇ ಅವ್ರು ಬಂದಾರ.